Shreevari kannada vyakaraana ಕ್ಲಾಸಸ್ಗೆ ಸ್ವಾಗತ. ನಾವು ಇಂದು ಕನ್ನಡ ವ್ಯಾಕರಣದಲ್ಲಿ ದ್ವಿರುಕ್ತಿಗಳು ಅಂದರೆ ಏನು ಅಂತ ಡೆಫಿನೇಷನ್ನ ವ್ಯಾಖ್ಯಾನವನ್ನು ನೋಡೋಣ. ದ್ವಿರುಕ್ತಿ ಎಂದರೆ ಒಂದು ಶಬ್ದವನ್ನು ಎರಡು ಸಲ ಉಚ್ಚರಿಸುವುದೆಂದು ಅರ್ಥ. ಅಂದರೆ ಒಂದು ಶಬ್ದವನ್ನು ಅಥವಾ ಒಂದು ಪದವನ್ನು ಎರಡೆರಡು ಸಲ ನಾವು ಹೇಳೋದು, ಉಚ್ಚಾರ ಮಾಡೋದು. ಸೇಮ್ ಪದವನ್ನು ನಾವು ಎರಡು ಸತಿ ಹೇಳೋದು. ಓಕೆ, ಎಕ್ಸಾಂಪಲ್ ಆಗಿ ನೋಡೋಣ. ಎಕ್ಸಾಂಪಲ್, ಉದಾಹರಣೆ. ಮೊದಲನೇದಾಗಿ ಬಾಬಾ, ಇದು ದ್ವಿರುಕ್ತಿ ಆಗುತ್ತೆ. ಒಂದು ಶಬ್ದವನ್ನು ಎರಡು ಸಲ, ಪದ ಆಗಲಿ ಶಬ್ದ ಆಗಲಿ, ನಾವು ಅದನ್ನು ಎರಡು ಸತಿ ನಾವು ಅದನ್ನು ಹೇಳ್ತೀವಿ, ಬಾಬಾ. ನಂತರ ನಿಲ್ಲು ನಿಲ್ಲು, ನಿಲ್ಲು ನಿಲ್ಲು, ದೊಡ್ಡ ದೊಡ್ಡ, ದೊಡ್ಡ ದೊಡ್ಡ. ನಂತರ ಓದು ಓದು, ಓದು ಓದು, ಓಡು ಓಡು ಓಡು. ಬಾಬಾ, ನಿಲ್ಲು ನಿಲ್ಲು, ದೊಡ್ಡ ದೊಡ್ಡ, ಓದು ಓದು, ಓಡು ಓಡು, ಬನ್ನಿ ಬನ್ನಿ, ಬನ್ನಿ ಬನ್ನಿ, ಇರಲಿ ಇರಲಿ, ಝಣ ಝಣ, ಝಣ ಝಣ. ಇನ್ನು ನೀವು ಮುಂತಾದ ಪದಗಳನ್ನು ಸಹ ನೀವು ಬರಿಬೋದು. ಅಂದರೆ ಎರಡೆರಡು ಸರಿ ಅದು ಉಚ್ಚಾರ ಆಗಬೇಕು. ರಾಶಿ ರಾಶಿ, ಸಾಲು ಸಾಲು, ಮರ ಮರ. ಆಯಿತು. ದ್ವಿರುಕ್ತಿ ಪದ ಅಂದರೆ ಏನು? ಒಂದು ಶಬ್ದವನ್ನು ಎರಡು ಸಲ ಉಚ್ಚರಿಸುವುದು ಅಂತ ಅರ್ಥ. ಓಕೆನಾ? ನೀವು ದ್ವಿರುಕ್ತಿ, ಜೋಡಿ ಪದ, ನುಡಿಗಟ್ಟು ಇವು ಮೂರು ಬರುತ್ತೆ. ಈ ಮೂರಲ್ಲಿ ನೀವು ತುಂಬ ಕನ್ಫ್ಯೂಸ್ ಮಾಡ್ಕೊತೀರ. ಒಂದೊಂದು ಸತಿ ದ್ವಿರುಕ್ತಿಗೆ ಜೋಡಿ ಪದ ಹಾಕ್ತೀರಾ, ಜೋಡಿ ಪದಕ್ಕೆ ದ್ವಿರುಕ್ತಿ ಹಾಕ್ತೀರ. ಸೊ ಅದನ್ನು ಒಂದು ಸತಿ ನೀವು ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಸೊ ದ್ವಿರುಕ್ತಿ ಅಂದರೆ ನೋಡ್ಕೊಂಡಿರಿ, ಒಂದು ಪದ ಎರಡೆರಡು ಸಲ ಬರುತ್ತೆ. ಅದೇ ರೀತಿಯಾಗಿ ಇಲ್ಲೂ ಸಹ ಸ್ವಲ್ಪ ಚೇಂಜಸ್ ಆಗುತ್ತೆ. ಇಲ್ಲಿ ನೋಡಿದಿರಲ್ಲ, ಬೇರೆ ಥರನೂ ಬರುತ್ತೆ. ಯಾವ ಥರ ಅಂದರೆ, ಅದೇ ರೀತಿಯಾಗಿ ಇನ್ನು ದ್ವಿರುಕ್ತಿಗಳಿಗೆ ಉದಾಹರಣೆ ಅಂದರೆ ನೋಡಿ, ಹೌದೌದು, ಹೌದೌದು, ಹೌದು. ಇದನ್ನು ಬಿಡಿಸಿದಾಗ ಏನಾಗುತ್ತೆ? ಹೌದು ಹೌದು ಅಲ್ವಾ? ಇದು ಸಹ ದ್ವಿರುಕ್ತಿ. ಕನ್ಫ್ಯೂಸ್ ಆಗಬೇಡಿ, ಎರಡೆರಡು ಸತಿ ಬರಬೇಕಲ್ವಾ, ಇದೇನು ಈ ಥರ ಬಂದಿದೆ ಅಂತ. ಈ ಥರ ಬಂದರೂ ಸಹ ಅದು ದ್ವಿರುಕ್ತಿ ಅಂತಲೇ ಅರ್ಥ. ಊರೂರು ದ್ವಿರುಕ್ತಿ ಅಂತ ಗೊತ್ತಾಗಬೇಕು ಅಂದರೆ ನೀವು ಬಿಡಿಸ್ಬೇಕು. ಊರೂರು, ಊರು ಊರು, ಊರು ಊರು ಏನಾಗುತ್ತೆ? ಊರು ಪ್ಲಸ್ ಊರು ಊರೂರು. ಅದೇ ರೀತಿಯಾಗಿ ಮೊಟ್ಟ ಮೊದಲು, ಮೊಟ್ಟ ಮೊದಲು, ಮೊಟ್ಟ ಮೊದಲಿಗೆ ಏನಾಗುತ್ತೆ? ಮೊತ್ತ ಮೊದಲು ಅಥವಾ ಮೊದಲು ಮೊದಲು, ಮೊದಲು ಮೊದಲು. ನಮ್ಮ ಮಕ್ಕಳು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಇಲ್ಲೇ, ಮ್ಯಾಮ್ ಯಾಕೆ ಈ ಥರ ಇದೆ, ಇದು ದ್ವಿರುಕ್ತಿ ಹೆಂಗಾಗುತ್ತೆ ಅಂತ. ಸೊ ಇದು ಯಾವಾಗ ದ್ವಿರುಕ್ತಿ ಆಗುತ್ತೆ ಗೊತ್ತಾಗುತ್ತೆ ನಿಮಗೆ ಅಂದರೆ ನೀವು ಯಾವಾಗ ಒಂದು ಪದವನ್ನು ನೀವು ಬಿಡಿಸಿದಾಗ ಗೊತ್ತಾಗುತ್ತೆ. ತುತ್ತ ತುದಿ, ತುತ್ತ ತುದಿ, ತುತ್ತ ತುದಿ. ಅದನ್ನು ಬಿಡಿಸಿದಾಗ ಏನಾಗುತ್ತೆ? ತುತ್ತ ತುದಿ ಅಲ್ವಾ? ತುದಿ ತುದಿ, ತುದಿ ತುದಿ. ಅದೇ ರೀತಿಯಾಗಿ ಒಂದೊಂದು, ಒಂದೊಂದು, ಒಂದು ಒಂದು, ಒಂದು ಒಂದು ಏನಾಗುತ್ತೆ? ಒಂದೊಂದು. ಅದೇ ರೀತಿಯಾಗಿ ಎರಡೆರಡು, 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 ಎರಡು ಎರಡು. ದ್ವಿರುಕ್ತಿ ಅಂದರೆ ಅರ್ಥ ಆಯ್ತಲ್ವಾ? ಅದು ಸಹ ದ್ವಿರುಕ್ತಿ. ಈ ಥರ ನೀವು ಬಿಡಿಸಿದಾಗ ನಿಮಗೆ ಗೊತ್ತಾಗುತ್ತೆ ಇದು ದ್ವಿರುಕ್ತಿ ಅಂತ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ಅದು ದ್ವಿರುಕ್ತಿನ ಜೋಡಿ ಪದನ ನುಡಿಗಟ್ಟ ಅಂತ ನಾನು ಹಾಕ್ತೀನಿ, ನಾನು ಕಮೆಂಟ್ ಮಾಡ್ತೀನಿ. ಅದೇ ರೀತಿಗೆ ನಿಮಗೆ ಯಾವುದೇ ರೀತಿಯಾದ ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ಟ್ಯೂಷನ್ಸ್ ಬೇಕಂದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು. ಹಾಗೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.